ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಹೆಲ್ದಿ ಬ್ರೇಕ್ಫಾಸ್ಟು ಮತ್ತು ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ಆಗಿರುವಂಥ ಹೆಸರುಕಾಳು ದೋಸೆನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ತಿಂಡಿ ನಿಮಗೆ ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ ಮತ್ತು ಹೆಲ್ತ್ ವೈಸು ತುಂಬಾ ಒಳ್ಳೆಯದು. ಬನ್ನಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಲೈಕ್ ಆಗಿದ್ದರೆ ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನಾನು ಫಸ್ಟು ಹೆಸ್ರು ಕಾಳು ನೆನಾಕ್ತಿದ್ದೀನಿ. ಹೆಸ್ರು ಕಾಳು ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನಾಕಬೇಕು. ಇದ್ರ ಜೊತೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿನೂ ಹಾಕಿದ್ದೀನಿ ನಾನು. ಹೆಸ್ರು ಕಾಳು ಒಂದೂವರೆ ಕಪ್ ಆದರೆ ಅಂದರೆ ಎರಡು ಟೇಬಲ್ ಸ್ಪೂನ್ ಅಷ್ಟೇ ಅಕ್ಕಿ ಹಾಕಿರೋದು. ಹಾಕ್ಬಿಟ್ಟು ಎಲ್ ಎರಡೂ ಜೊತೆಲೇ ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊತೀನಿ ಇದನ್ನು. ಅಂದರೆ ಹೆಸ್ರು ಕಾಳಿಗೆಲ್ಲ ಅಂದರೆ ಇದೆಲ್ಲ ಹಾಕಿರ್ತಾರಲ್ಲ, ಪೌಡ್ರೆಲ್ಲ ಹಾಕಿರ್ತಾರೆ ಅದನ್ನು ಪ್ರಿಸರ್ವ್ ಮಾಡೋಕ್ಕೆ ಅಂತ. ಸೊ ಅದೆಲ್ಲ ಹೋಗಂಗೆ ನೀಟಾಗಿ ತೊಳ್ಕೊಂಬಿಡ್ತೀನಿ. ತೊಳ್ಕೊಂಬಿಟ್ಟು ಇದನ್ನು ನೆನಾಕ್ತೀನಿ. ಅಂದರೆ ಒಂದು ಏಯ್ಟ್ ಟು ನೈನ್ ಅವರ್ಸ್, ಅಂದರೆ ಓವರ್ ನೈಟ್ ಆ ಥರ ನೆನಾಕ್ಬೇಕು ಇದನ್ನು. ಇದು ನೆನೆಸ್ಬಿಟ್ಟು ಆಮೇಲೆ ಇನ್ನು ಇದು ಬೆಳಗ್ಗೆ ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ಬಿಟ್ಟು ಇದನ್ನು ರುಬ್ಕೊತೀನಿ ಇದನ್ನು. ಅಂದರೆ ತುಂಬ ಸ್ಮೂತ್ ಪೇಸ್ಟ್ ಆಗಿಯೇ ರುಬ್ಕೋಬೇಕು ಇದನ್ನು. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು, ಅಂದರೆ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡಿದ್ದು, ತುಂಬ ಗಟ್ಟಿ ಮತ್ತು ತೆಳ್ಳ ಏನಿಲ್ಲ, ಅದೇ ಥರನೇ ರುಬ್ಕೊಳೋದು. ಸೊ ರುಬ್ಕೊಂಡು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ನಾನು ಹಾಕಿದ್ದೀನಲ್ಲ, ಸೊ ಎರಡು ಸತಿ ರುಬ್ಕೊತಿದ್ದೀನಿ. ಸೊ ಇದು ರುಬ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತೀನಿ. ಅಂದರೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಸೋಡಾ ಏನು ಹಾಕ್ತಿಲ್ಲ ನಾನು, ಅಂದರೆ ನೀಡಿಲ್ಲ ಸೋಡಾ ಏನು, ಹಂಗೇನೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ಸ್ಟೆಂಟಾಗಿ ಮಾಡ್ಕೊಳೋದು ಇದನ್ನು. ಅಂದರೆ ಮತ್ತೆ ಇದನ್ನು ಫರ್ಮೆಂಟ್ ಮಾಡಬೇಕು ಅಂತೇನಿಲ್ಲ ಹಿಟ್ಟನ್ನು. ಜಸ್ಟ್ ಹೆಸ್ರು ಕಾಳು ಒಂದು ನೆನೆಸಿಟ್ಬಿಟ್ಟು ಆಮೇಲೆ ರುಬ್ಕೊಳೋದಷ್ಟೇ. ಈ ಹೆಸ್ರು ಕಾಳು ಅಂದರೆ ಇದು ಉಪ್ಪು ಕರ್ಗೋ ಟೈಮಲ್ಲಿ ನಾನು ಒಂದು ಚಟ್ನಿನೂ ಮಾಡ್ಕೊಂಬಿಡ್ತೀನಿ. ಸೊ ಇವತ್ತು ನಾನು ಟೊಮೊಟೊ ಕಾಯಿ ಚಟ್ನಿ ಮಾಡ್ತಿದ್ದೀನಿ. ಸೊ ಟೊಮೊಟೊ ಕಾಯಿನ ಒಂದು ಐದರಿಂದ ಟೊಮೊಟೊ ಕಾಯಿ ತೊಗೊಂಡಿದ್ದೀನಿ. ಈಗ ಫಸ್ಟು ಇದಕ್ಕೆ ಕಡಲೆ ಬೀಜ ಹುರ್ಕೊತೀನಿ. ಕಡಲೆ ಬೀಜ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಇದನ್ನು ಒಂದು ಡ್ರೈ ರೋಸ್ಟ್, ಅಂದರೆ ಎಣ್ಣೆ ಏನು ಹಾಕಿಲ್ಲ, ಹಾಗೇ ಡ್ರೈ ಆಗೇನೆ ಇದನ್ನು ಹುರ್ಕೊಳ್ಳೋಣ. ಅಂದರೆ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ ಇದನ್ನು. ಇದು ಕೆಂಪಾದಮೇಲೆ ಇದನ್ನ ಸೈಡ್ಗೆ ಅಂದರೆ ತಣ್ಣಗಾಗಕ್ಕೆ ಇಟ್ಬಿಟ್ಟು ಮತ್ತು ಟೊಮೊಟೊನೂ ಅಂದರೆ ಹುರ್ಕೋಬೇಕು. ಅದನ್ನು ಕೂಡ ಅಂದರೆ ಜಸ್ಟ್ ಸ್ಲೈಸ್ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಬೇಗ ಮೆತ್ತಗಾಗಲಿ, ಅಂದರೆ ಹುರಿಯೋಕ್ಕಾಗಲಿ ಅಂತ ಬಿಟ್ಟು ಸ್ವಲ್ಪ ಸ್ಲೈಸ್ ತೆಳ್ಳಗೆ ಸ್ಲೈಸ್ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಇದನ್ನು ಫ್ರೈ ಮಾಡ್ಕೊತೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡ್ಕೊತೀನಿ. ಎಣ್ಣೆ ಆ್ಯಡ್ ಮಾಡಿಬಿಟ್ಟು ಇದನ್ನು ಫ್ರೈ ಮಾಡ್ಕೊತೀನಿ. ಇದ್ರ ಜೊತೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಹುರ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಇಲ್ಲಿ ನಾನು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ. ಅಂದರೆ ಇದು ಟೊಮೊಟೊ ಕಾಯಿ ಅಲ್ವಾ, ಒಂದು ಸ್ವಲ್ಪ ಹುಳಿ ಇರುತ್ತೆ, ಹಾಗಾಗಿ ಹುಳಿ ಜೊತೆಗೆ ಖಾರ ಇದ್ರೂ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ. ನೋಡಿ ನಿಮ್ಗೆ ಎಷ್ಟು ಬೇಕಾಗುತ್ತೆ, ಅಂದರೆ ಖಾರ ಸ್ವಲ್ಪ ಕಮ್ಮಿ ಬೇಕು ಅಂದರೆ ಸ್ವಲ್ಪ ಕಮ್ಮಿನೂ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಅಂದರೆ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಒಟ್ಟಿಗೆ ಫ್ರೈ ಆಗಬೇಕು. ಎರಡೂ ಅಂದರೆ ಸ್ಮೂತ್ ಆಗೋವರೆಗೂ, ಅಂದರೆ ಟೊಮೊಟೊ ಸ್ಮೂತ್ ಆಗೋವರೆಗೂ ಇದನ್ನು ಹುರ್ಕೊಳ್ಳೋಣ. ನೋಡಿ ಟೊಮೊಟೊ ಆಲ್ಮೋಸ್ಟ್ ಆಗಿದೆ. ಇದ್ರ ಜೊತೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸ್ಲು ಹಾಕ್ತಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಹತ್ತು ಎಲೆ ಅಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಜಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಅಂದರೆ ಆಲ್ಮೋಸ್ಟ್ ಆಗಿದೆ ಇದು. ಇದಾದಮೇಲೆ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಕೂಡ ತಣ್ಣಗೆ ಹಾಕಿರ್ತೀನಿ. ಸೊ ತಣ್ಣಗೆ ಆದಮೇಲೆ ಇದನ್ನು ಇದನ್ನು ರುಬ್ಕೊಳ್ತೀನಿ. ಅಂದರೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹುರಿದಿಟ್ಟಿದ್ದೀನಿ. ಅದ್ರ ಜೊತೆ ಮತ್ತು ಕಡಲೆ ಬೀಜ ಕೂಡ ಹುರಿದಿಟ್ಟಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತೀನಿ ಕಡಲೆ ಬೀಜನೂ. ಮತ್ತು ಇದ್ರ ಜೊತೆ ಸ್ವಲ್ಪ ಹಸಿ ಶುಂಠಿ ಹಾಕ್ತೀನಿ ನಾನು. ಹಸಿ ಶುಂಠಿ ನಿಮಗೆ ಆಪ್ಷನ್ನು, ಬೇಕಾದರೆ ಹಾಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬೇಕಂದರೆ ಜೀರಿಗೆ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ನಾನು ಜೀರಿಗೆ ಆ್ಯಡ್ ಮಾಡಿಲ್ಲ. ಸೊ ಕಡಲೆ ಬೀಜ ಹಾಕಾದ್ಮೇಲೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಒಂದಿಷ್ಟು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಇದನ್ನು ಅಂದರೆ ನೀರು ಹಾಕಲ್ಲ, ಇದಕ್ಕೆ ನೀರು ಹಾಕ್ದಲೇ ರುಬ್ಕೊಳೋದು. ಈ ಇದ್ರ ಜೊತೆ ಸ್ವಲ್ಪ ಸ್ವೀಟು ಬೇಕು, ಹಾಗಾಗಿ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಎಲ್ಲದನ್ನು ನೋಡಿ ನೀರು ಇಲ್ದಲ್ಲೇ ರುಬ್ಬಿರೋದು ಇದನ್ನ. ನಿಮ್ಗೆ ಬೇಕಾದ್ರೆ ತರಿ ತರಿ ಅಂದರೆ ತರಿ ತರಿ ರುಬ್ಬೋದು, ಅಥವಾ ಸ್ಮೂತ್ ಪೇಸ್ಟ್ ಥರ ಬೇಕು ಅಂದರೆ ಆ ಥರ ಒಂದು ರುಬ್ಬೋದು. ನಿಮ್ಮ ಆಪ್ಷನ್, ನಿಮ್ಗೆ ಯಾವ ಥರ ಬೇಕು ಚಟ್ನಿ ಆ ಥರ ಮಾಡ್ಕೊಳ್ಳಿ. ನೋಡಿ ಈಗ ದೋಸೆ ಹೆಂಚು ಕಾದಿದೆ. ದೋಸೆ ಹೆಂಚಿರೋಕ್ಕೆ ನಾನು ದೋಸೆ ಬಿಡ್ತಾ ಇದ್ದೀನಿ. ಈಗ ದೋಸೆನೂ ಬಿಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ಅಂದರೆ ಕಿತ್ತು ಕಿತ್ತು ಹೋಗೋದು ಮತ್ತು ಬಿಡೋಕ್ಕೆ ಕಷ್ಟ ಆಗೋದು ಹಂಗೆಲ್ಲ ಏನಿಲ್ಲ. ಆ್ಯಸ್ it is ಅಂದರೆ ಮಾಮೂಲಿ ದೋಸೆ ಹೇಗೆ ಬಿಡ್ತೀವೋ ಅದೇ ಥರ ಬಿಡೋಕ್ಕೆ ಬರುತ್ತೆ. ನೋಡಿ ಸೋಡಾ ಏನೂ ಹಾಕಿಲ್ಲ, ಬಟ್ ಆದ್ರೂ ಎಷ್ಟು ಚೆನ್ನಾಗಿ ಅಂದರೆ ತೂತ ತೂತ ಎಲ್ಲ ಬರ್ತಿದೆ ದೋಸೆಗೆ. ಅಂದರೆ ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಬಟ್ ತುಂಬ ಟೈಮ್ ಕ್ರಿಸ್ಪಿಯಾಗಿರಲ್ಲ ಇದಷ್ಟೇ. ಅದು ಹೆಸರು ಕಾಳಲ್ವ, ಮೆತ್ತಗಾಗುತ್ತೆ ಬೇಗ. ಬಿಸಿ ಬಿಸಿ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕ್ರಿಸ್ಪ್ ಬೇಕು ಅಂದರೆ ಬೇಗ ತಿನ್ಕೋಬೇಕು, ಅದರ್ವೈಸ್ ಮೆತ್ತಗಿದ್ರೆ ನಡೆಯುತ್ತೆ ಅಂದರೆ ನಿಧಾನಕ್ಕೆ ತಿಂದ್ರೂ ತುಂಬಾ ಚೆನ್ನಾಗೇ ಇರುತ್ತೆ. ಮತ್ತು ಇದ್ರ ಜೊತೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಕೊಂಡು ತಿನ್ಕೊಂಡ್ರು, ಅಂದರೆ ದೋಸೆಗೇನೆ ತುಪ್ಪನೂ ಹಾಕ್ಕೊಂಡು ಬೇಯಿಸ್ಕೊಂಡ್ರು ತುಂಬ ಒಳ್ಳೆಯ ಫ್ಲೇವರ್ ಬರುತ್ತೆ ನಿಮಗೆ. ಈ ದೋಸೆನ ತಿರುಗಿಸ್ಬಿಟ್ಟು ಎರಡು ಸೈಡನ್ನು ಬೇಯಿಸ್ಕೊತೀನಿ ನಾನು. ಒಂದು ಸೈಡ್ ಬೇಯಿಸಿದ್ರೂ ಸಾಕಾಗುತ್ತೆ, ಬಟ್ ಎರಡು ಸೈಡ್ ಬೇಯಿಸಿದ್ರೆ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಎರಡು ಸೈಡನ್ನು ಬೇಯಿಸ್ಕೊತೀನಿ. ನೋಡಿ ಎರಡು ಸೈಡು ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಬೇಕೇ ನೀವು ಈ ದೋಸೆನ ಅಂದರೆ ಈರುಳ್ಳಿ ದೋಸೆ ಥರನೂ ಮಾಡ್ಕೋಬೋದು. ಅಂದರೆ ಈ ಹಿಟ್ಟಿಗೆನೆ ಸ್ವಲ್ಪ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಾಕ್ಬಿಟ್ಟು ಸಣ್ಣಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಾಕ್ಬಿಟ್ಟು ದೋಸೆ ಬಿಟ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಸತಿ ಹಿಂಗೆ ಪ್ಲೇನ್ ದೋಸೆ ಮಾಡ್ಕೊತೀನಿ. ಇನ್ನೊಂದು ಟೈಮ್ ಮಾಡ್ಕೋಬೇಕಾದ್ರೆ ನಾನು ಈರುಳ್ಳಿ ಆ್ಯಡ್ ಮಾಡಿಕೊಂಡು ಈರುಳ್ಳಿ ದೋಸೆ ಥರನೂ ಮಾಡ್ಕೊಂಡು ತಿಂತೀನಿ. ಈ ದೋಸೆನ ಪೆಸರಟ್ಟು ಅಂತ ಕೂಡ ಹೇಳ್ತಾರೆ. ಹೆಸರು ಏನೇ ಇರಲಿ, ದೋಸೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ಸ್ ಮಾಡಿ. ರೆಸಿಪಿ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ. ಈ ದೋಸೆ ಜೊತೆ ಬೇಕಿದ್ರೆ ನೀವು ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು. ಕಾಯಿ ಚಟ್ನಿನೂ ಒಳ್ಳೆ ಕಾಂಬಿನೇಷನ್ನು. ಸೊ ನಾನು ಕಾಯಿ ಚಟ್ನಿ ರೆಸಿಪಿನ ಅಲ್ಲಿ ತೋರಿಸಿದ್ದೀನಿ, ಹಾಗಾಗಿ ನಾನು ಇವತ್ತು ಟೊಮೊಟೊ ಕಾಯಿ ಚಟ್ನಿ ರೆಸಿಪಿನ ನಿಮಗೆ ತೋರಿಸಿದ್ದೀನಿ. ಸೊ ಟೊಮೊಟೊ ಕಾಯಿ ಚಟ್ನಿ ನಿಮಗೆ ರೊಟ್ಟಿ ಮತ್ತು ಚಪಾತಿ ಕಡೆ ಚಪಾತಿ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವತ್ತು ನಂದು ಬ್ರೇಕ್ಫಾಸ್ಟು ಹೆಸರುಕಾಳು ದೋಸೆ. ನಂದು ಕಾಯಿ ಚಟ್ನಿ ಡಿಫಾಲ್ಟ್, ನಮ್ಮಲ್ಲಿ ಏನು ಚಟ್ನಿ ಮಾಡಿದ್ರು ಕಾಯಿ ಚಟ್ನಿ ಮಾಡಲೇಬೇಕು. ಸೊ ಕಾಯಿ ಚಟ್ನಿನೂ ರೆಡಿ ಇದೆ, ಅಲಾಂಗ್ ವಿತ್ ಟೊಮೊಟೊ ಕಾಯಿ ಚಟ್ನಿ. ಹೋಪ್ ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. Thanks for watching this video. Take care. Bye.